ಇರೋ ಟೈಮಲ್ಲಿ ಮಕ್ಕಳ ಜವಾಬ್ದಾರಿಯನ್ನು ಶಿಕ್ಷಕರು ತಗೊಳ್ಬೇಕು. ಶಿಕ್ಷಕರು ಪ್ರತಿ ವಿಷಯದಲ್ಲೂ ಕೂಡ ಯಾವ ಒಂದು ಧ್ಯೇಯವನ್ನು ಇಟ್ಕೊಂಡು ನಾವು ಪಾಠವನ್ನು ಮಾಡ್ತಾ ಇದ್ದಾರೆ, ಆ ಪಾಠಕ್ಕೆ ಮಕ್ಕಳು ಸ್ಪಂದಿಸ್ತಾ ಇದ್ದಾರಾ ಇಲ್ವಾ, ಅದ್ರ ಬಗ್ಗೆ ಜವಾಬ್ದಾರಿಯನ್ನು ಶಿಕ್ಷಕರು ತಗೊಳ್ಬೇಕು. ಮತ್ತು ಅಡುಗೆ ಸಿಬ್ಬಂದಿಯವರು ಈ ಕಾರ್ಯಕ್ರಮವನ್ನು ಯಾಕೆ ಮಾಡ್ತಿದ್ದೀವಿ ಅಂತ ನಿಮ್ಗೆಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ, ಮಕ್ಕಳು ಕೂಡ ಬಂದಿದ್ದಾರೆ. ಅಡುಗೆ ಸಿಬ್ಬಂದಿಯವರು ಯಾಕೆ ಜವಾಬ್ದಾರಿ ಅಂದರೆ ಕ್ಲೀನ್ನೆಸ್ ಮೇಂಟೈನ್ ಮಾಡಬೇಕು, ಹೆಲ್ತ್ ಮತ್ತು ಹೈಜೀನ್ ಫುಡ್ಡನ್ನು ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ BO ಅವರು ಹೇಳಿದ್ರು, ಆ ಹಾಲು ಕೊಟ್ಟರೆ ಬೇಡ, ಈ ಹಾಲು ಕೊಟ್ಟರೆ ಬೇಡ, ಈ ಒಂದು ಪೌಡ್ರ್ ಮಿಕ್ಸ್ ಮಾಡಿ ಕೊಟ್ಟರೆ ಬೇಡ ಅಂತ ಹೇಳ್ತಾರೆ. ಮಕ್ಕಳಿಗೆ ಯಾರೂ ಕೂಡ ಆರೋಗ್ಯದಿಂದ ಹೊರತಾಗಿರೋ ಫುಡ್ಡನ್ನು ಯಾರೂ ಕೊಡಲಿಕ್ಕೆ ಇಷ್ಟಪಡಲ್ಲ. ಅಕ್ಷರದಾಸೋಹ ಕಾರ್ಯಕ್ರಮದಲ್ಲಿ ಕೊಡ್ತಾ ಇರುವಂಥ ಯಾವುದೇ ರೀತಿಯ ಹಾಲು ಮತ್ತು ಮೊಟ್ಟೆ, ಈಗ ಅಜೀಂ ಪ್ರೇಮ್ಜಿಯವರ ಮೊಟ್ಟೆ ಮೊದಲು ನಾವು ಸರ್ಕಾರದಿಂದ ಕೊಟ್ಟಾಗ ವಾರದಲ್ಲಿ 2 ದಿನ ಮಾತ್ರ ಇತ್ತು. ಈಗ ಅಜೀಂ ಪ್ರೇಮ್ಜಿಯವರು ಸುಮಾರು ನೂರಾರು ಕೋಟಿಗಳನ್ನ ಇನ್ವೆಸ್ಟ್ ಮಾಡಿ 3 ವರ್ಷಗಳ ಕಾಲ ಕಾಂಟ್ರಾಕ್ಟ್ ನಿರ್ಣಯ ತಗೊಂಡು ಆ 3 ವರ್ಷಗಳಲ್ಲೂ ಕೂಡ ಪ್ರತಿದಿನವೂ ಮೊಟ್ಟೆಯನ್ನು ಕೊಡಬೇಕು ಅಂತಾರೆ. ಆದರೂ ಕೆಲವು ಶಾಲೆಗಳೇ ಅಜೀಂ ಪ್ರೇಮ್ಜಿಯವರಿಗೆ ಇದು ಹೇಳಿದ್ರೆ ಒಂದು ಸ್ವಲ್ಪ ಇದಾಗ್ಬೋದು. ಕೆಲವು ಶಾಲೆಗಳಲ್ಲಿ ಸೋಮವಾರ, ಗುರುವಾರ, ಶನಿವಾರ ಈ ವಾರಗಳಲ್ಲಿ ಮಕ್ಕಳು ಯಾರೂ ಮುಟ್ಟಲ್ಲ. ಎಷ್ಟೇ ಬಲವಂತ ಮಾಡಿದ್ರೂ ಕೆಲವು ಕಡೆ ತಿನ್ನಲ್ಲ, ಬೇಡ ಅಂತ ಹೇಳ್ತಾರೆ. ಆದರೆ ಪ್ರತಿದಿನವೂ ಕೂಡ ನಾವು ಮೊಟ್ಟೆಯನ್ನು ಒಂದು ಮಗು ತಿನ್ನಲಿ ಅದನ್ನು ಕೊಡಲಿಕ್ಕೆ ನಾವು ತಯಾರಿರಬೇಕು. ಅಡುಗೆಯವರು ಅವರಿಗೆ ಸ್ವಲ್ಪ ಈಗ ಹೊರೆಯಾಗಿದೆ. ಆ ಮೊಟ್ಟೆ ಬಿಡಿಸೋದಿದೆಯಲ್ಲ ಅದು ಭಾಳ ಕಷ್ಟ ಇದೆ. ಈಗ 500-600 ಮಕ್ಕಳಿರೋ ಕಡೆಗಂತೂ ತುಂಬಾ ಪೇಷನ್ಸ್ ಬೇಕು ಅದನ್ನು ಬಿಡಿಸಬೇಕಾದ್ರೆ. ಅಕಸ್ಮಾತ್ ಏನಾದರೂ ಆ ಮೊಟ್ಟೆನ ಮೇಲ್ಗಡೆ ಇದಿರುತ್ತೆ, ಅದೇನಾದ್ರು ಸಿಗಾಕೊಂಡ್ರೆ ಮಕ್ಕಳಿಗೆ ಭಾಳ ಎಫೆಕ್ಟು. ಗಂಟ್ಲಲ್ಲಿ ಹೋಗಿ ಸೇರ್ಕೊಂಡ್ರೆ ಅಥವಾ ಇದಾದರೆ ಹೊಟ್ಟೆ ಒಳಗಡೆ ಹೋದಾಗ ಭಾಳ ಅದು ನೋವು ಮಾಡುತ್ತೆ. ಅದನ್ನೆಲ್ಲವನ್ನೂ ಕೂಡ ಇದು ಮಾಡಿ ಈಗಾಗಲೇ ಅದಕ್ಕೆ ಎಷ್ಟು 33 ಪೈಸೆನೇನೋ ಅವರು ಫಿಕ್ಸ್ ಮಾಡಿದ್ದಾರೆ ಅದನ್ನ ಬಿಡಿಸ್ಲಿಕ್ಕೆ. ಅದೇ ರೀತಿ ಪ್ರತಿಯೊಂದು ಇನ್ನೂ ಕೂಡ ಮೊಟ್ಟೆ ಈಗೇನು 5.5-6 ರೂಪಾಯಿಗೆ ಸಿಗ್ತಾ ಇದೆ, 7 ರೂಪಾಯಿ ಆದಾಗ ಅದು ಭಾಳ ಡಿಫ್ರೆನ್ಸ್ ಆಗುತ್ತೆ. ಕೆಲವು ಕಡೆ ಟೀಚರ್ಸು ಭಾಳ ಹೊರೆಯಾಗಿ ತಮ್ಮ ಕೈಯಿಂದಲೇ ಹಾಕಿ ಕೊಡುವಂಥ ಇದನ್ನು ಇಟ್ಕೊಂಡಿದ್ದಾರೆ ತುಂಬ ಟೀಚರ್ಸ್ಗಳು. ಕೆಲವರು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಒಂದಿನ 10 ಮಕ್ಕಳು ತಿಂದಾಗ ಉಳಿಯುತ್ತಲ್ಲ ಅದನ್ನು ನೆಕ್ಸ್ಟ್ ಡೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ಆ ಒಂದು ಇದನ್ನು ಕೊಡೋಕೆ ಇದು ಮಾಡ್ತಾರೆ. ಅಂದರೆ ಯುಗಾಲಿ ಟೀಚರ್ಸ್ನು ಅಪ್ರಿಷಿಯೇಟ್ ಮಾಡಲೇಬೇಕು ನಾವು, ಯಾಕಂದರೆ ಆ ಜವಾಬ್ದಾರಿಯನ್ನು ಎಲ್ಲರೂ ಕೂಡ ನಿರ್ವಹಿಸ್ತಾ ಇದ್ದಾರೆ. ಮಕ್ಕಳಿಗೆ ಫುಡ್ಡನ್ನು ಕೊಡಬೇಕಾದ್ರೆ ಯಾವ ರೀತಿ ಕೊಡಬೇಕು ಅಂತ ಮತ್ತು ಸುಮಾರು ಶಾಲೆಗಳಲ್ಲಿ ನಾನು ನೋಡಿದ್ದೀನಿ. ಅದು ಹೊನ್ನಾವರ ತಾಲೂಕಲ್ಲಂತೂ ಶಾಲೆಗಳು ತುಂಬ ಚೆನ್ನಾಗಿವೆ ಶಾಲೆಗಳು. ನಿಜ ಹೇಳಬೇಕು ಅಂದರೆ ಇಡೀ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ ಹೊನ್ನಾವರ ತಾಲೂಕಿನಲ್ಲಿರೋ ಶಾಲೆಗಳು ತುಂಬ ಚೆನ್ನಾಗಿದೆ. ಕೆಲವು ಕಡೆ ಆ ಅಡುಗೆ ಮನೆಗಳು ನೋಡಿದ್ರೆ ಮನೆಯಲ್ಲಿ ಇಟ್ಕೊಂಡಿದಾರಲ್ಲ ಹಾಗಿಂತ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಮನೇಲೇ ಎಷ್ಟು ಕ್ಲೀನಾಗಿರಲ್ಲ ಹೇಳೋದಾದ್ರೆ. ಒಂದೆರಡು ಯಾವುದೋ ಒಂದು ಶಾಲೆಗೆ ಹೋಗಿದ್ವಲ್ಲ, ಅಲ್ಲಿ ಒಂದು ಸುವರ್ಣ ಮಹೋತ್ಸವ ಮಾಡಿದ್ರು.
ಒಂಥರ ತೋಟದೊಳಗಡೆ ಇದೆ, ಕಾನೆ ತೋಟದೊಳಗಡೆ ಇದೆ ಶಾಲೆ. ಅಲ್ಲಿ ಹೋಗಿ ನೋಡಿದ್ರೆ ನಮ್ಗೆ ಯಾವುದೋ ಮನೆಗೆ ಹೋದಂಗೆ ಆಯ್ತು ನನಗೆ, ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ಅಡುಗೆ ಮನೆಯಲ್ಲಿ ಮತ್ತೆ ಕೈ ತೊಳೆಯೋಕ್ಕೆ ವ್ಯವಸ್ಥೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲವನ್ನು ಮಾಡಬೇಕಾದ್ರೆ ಪೋಷಕರ ಎಲ್ಲರ ಜವಾಬ್ದಾರಿ ಇದೆ. ಮತ್ತೆ ಯಾವ ಊರಿನವರು ಯಾರಿರ್ತಾರೆ, SDMC ಅವರು ಯಾರಿರ್ತಾರೆ, ಎಲ್ಲರೂ ಕೂಡ ಇದಕ್ಕೆ ಸಹಕಾರ ನೀಡಿದ್ರೆ ಮಾತ್ರ ಈ ಒಂದು ಉದ್ದೇಶ ಪೂರ್ಣಗೊಳ್ಳುತ್ತೆ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ನಮ್ಗಷ್ಟೇ ಅಲ್ಲ, ಎಲ್ಲ ಪೋಷಕರು, SDMC ಅವರು, ಮಕ್ಕಳು ಮತ್ತು ಅಡುಗೆಯವರು ಮತ್ತು ಎಲ್ಲ ಇಲಾಖೆಯ ಸಿಬ್ಬಂದಿಗಳು ಕೂಡ ಇದಕ್ಕೆ ಹಾಗೆ ಜನಪ್ರತಿನಿಧಿಗಳು ಹೆಚ್ಚಿನ ಸಹಕಾರವನ್ನು ನೀಡಬೇಕು. ಈ ಒಂದು ಉದ್ದೇಶವನ್ನು ಪೂರ್ಣಗೊಳಿಸಬೇಕಾದ್ರೆ ಎಲ್ಲರ ಸಹಕಾರ ಮುಖ್ಯ. ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ನಿರ್ವಹಿಸೋಣ. ಎಲ್ಲರೂ ಕೂಡ ನಮ್ಮ ಶಾಲೆ ನಮ್ಮ ಮನೆಯಿಂದ ತಿಳ್ಕೊಂಡು, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.